Welcome back to my YouTube channel. ನಮ್ಮ ಅಕ್ಕ ಪಾಪ ಏನೋ ಹುಡುಕ್ತಾವಳೆ. ಏನೇಸು
ಈ ಸುಮ್ಮನೆ ಇರಲ್ಲ ಮಮ್ಮಿಗೆ.
ಏನೋ ಫುಲ್ಲು ಗಾಬರಿ ಆಗ್ಬಿಟ್ಟವಳೆ ಗೈಸ್. ಏನೋ ಹುಡುಕ್ತಾಳೆ, ಏನು ಹುಡುಕ್ತಾ ಇದೆಯಾ ಯೇಸು?
ಈ ಬಾರಿ ಹೋಗೋಣ, ಕಾರ್ಕಿ ಎತ್ಕೊಂಡು.
ಏನು ಹುಡುಕ್ತಾ ಇದೆಯಾ
ಏ ಏನೂ ಇಲ್ಲ, ಎತ್ಕೊಳ್ಳಲ್ಲ.
ಗೈಸ್? ಇವಾಗ ನಾವು ನಮ್ಮ ಹಳೆ ಮನೆ ಹತ್ರ ಹೋಗ್ಬೇಕು. ನಮ್ಮ ಹಳೆ ಮನೆ ಹತ್ರ ಫುಲ್ ವರ್ಕ್. ನಮ್ಮ ಅಕ್ಕ ಅಂತೂ ಬರಲ್ಲ ಗೈಸ್.
ಮನೆ ಹತ್ರನೇ ನಡಿಯಪ್ಪ, ಆಮೇಲೆ ಹೋಗ್ತೀನಿ ನಾನು. ಇವಾಗೇನು ಅರ್ಜೆಂಟ್ ಇಲ್ಲ ನಂಗೆ.
ಕಾರ್ ತಗೊಂಡು ಸೀದಾ ಇವಾಗ ಹಳೆ ಮನೆ ಹತ್ರ ಹೋಗ್ಬೇಕು ಗೈಸ್. ಫುಲ್ ಅದು ತಗೊಂಡೋಯ್ತಾರ ನೋಡ್ರಿ ಗೈಸ್. ಅದು ನಮ್ಮ ಚಿಕ್ಕ ಹುಡುಗರಿಂದ, ಅವಾಗ ಚಿಕ್ಕ ಹುಡುಗರಲ್ಲಿ ತಂದಿರೋ ಫೋಟೋ ಇವಾಗವರೆಗೂ ಐತಿ. ಎಷ್ಟು ವರ್ಷದಮ್ಮಿ ಮನೆ ಇದು?
ಹಾ, ಐವತ್ತು ವರ್ಷ.
ಐವತ್ತು ವರ್ಷ ಅಲ್ಲ, ಕರೆಕ್ಟಾಗಿ
ಶಶಾಂಕ್ ಅಣ್ಣಂಗೆ ಎಷ್ಟು ವರ್ಷ? ಇಪ್ಪತ್ತೈದು ವರ್ಷ.
ಏ ಇನ್ನ
ಇಪ್ಪತ್ತೈದು ವರ್ಷದ ಮನೆ ಗೈಸ್ ಇದು ನಮ್ದು.
ಇಪ್ಪತ್ತೈದಲ್ಲ, ಇಪ್ಪತ್ತೆಂಟು ಅಂತ ಹೇಳ್ಬಿಡು.
ಇಪ್ಪತ್ತೆಂಟು, ಏ ಇಪ್ಪತ್ತೆಂಟು ಗೈಸ್,
ಮೂವತ್ತು ವರ್ಷ ಹೇಳ್ಕೊ.
ಏಯ್ ಇನ್ನ ಜಾಸ್ತಿ ಆಗ್ತದೆ.
ಇಪ್ಪತ್ತೇಳು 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 ಆಗೈತಿ.
ಮೂವತ್ತು ವರ್ಷ, ಮೂವತ್ತು ಮೂವತ್ತು ಅದ್ ಮೂವತ್ತು ಕಣಲೇ.
ಒಂದ್ ಮೂವತ್ತು ವರ್ಷ ಅನ್ಕೊಳ್ಳಿ ಗೈಸ್. ಈ ಮನೆ ನೋಡ್ರಿ ಹೆಂಗೈತಿ.
ಬೇಗ ಬೇಗ ಹೋಗೋಣ, ಮಳೆ ಬರ.
ನಮ್ಮ ತಾತ ಕಟ್ಸಿರೋದು. ನಮ್ಮ ಶಶಾಂಕು ಬಂದವ್ ನೋಡ್ರಿ.
ಬೇಕೇನ ನಿಮ್ಗ? ಅವ್ನ ಏನ್ ಕೆಲಸ ಮಾಡ್ತಾನಂತೆ ಅವ್ನು? ಖಾಲಿ ಕಣವು.
ಫುಲ್ಲು ಏನೋ ಡಿಸ್ಕಸ್ ಮಾಡ್ತಾವ್ರೆ ಅಮ್ಮ ಮಗ.
ಏ ಮರಿ, ಖಾಲಿ ಕಣವ. ಹಾಕ್ಬಿಟ್ಟು ನೀನೆ ಕಾಸು ಎತ್ಕೊಳ್ಳೋ, ನಿಮ್ಮ ಮನೆ ತಾವ ಎತ್ಕೊಂಡು ಎತ್ಕೊಂಡು ಯಾರಿಗೆ ಅವ್ನು ಎತ್ಕೊಂಡೋಗಲ್ಲ, ಮಾಡಲ್ಲ, ಮಾಡಕ್ ಕಾಸಿಲ್ಲ. ಇಲ್ಲಿ ಹೆಂಗೆ ಇಕ್ಕಂತಾರ ಅವ್ರ ಮನೆ ಮುಂದೆ?
ಯಾರು ರಘುವ ಬಂದವ?
ಕ್ಲೀನ್ ಕ್ಲೀನಾಗಿ ಇಕ್ಕೊಳೋದು ಬೇಡವಾ ಅವರು? ನೋಡಿ ಗೈಸ್, ಹಾರ್ಡ್ ವರ್ಕ್ ಫುಲ್ಲಾಗಿ ಮಾಡ್ತಾರೆ ನಮ್ಮ ಮಗ, ಫುಲ್ಲಾಗಿ ಮಾಡ್ತಾರೆ.
ಹಾರ್ಡ್ ವರ್ಕ್ ಗೈಸ್ ನೋಡ್ರಿ ನೋಡ್ರಿ, ಬೆಳಗ್ಗೆಯಿಂದ ರಾತ್ರಿ ತಕ ಬರೇ ಬಿಸಿ ಮ್ಯಾನು.
ಹಾ, ಬಿಸಿ ಮ್ಯಾನ್, ಬಿಸಿ ಮ್ಯಾನ್.
ಆಮೇಲೆ ಇದು ಅಂಗಡಿನೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಂಗಡಿ ಹತ್ರ ಇದ್ದಾಗ ವಿಡಿಯೋ ಮಾಡ್ತೀನಿ ನೋಡ್ರಿ. ಇಷ್ಟೇ ಎಷ್ಟು ಇಲ್ಲಿ ನೋಡ್ರಿ ಬಿಡು, ನಾನು ಹಿಂಗ್ ಒಂದ್ ಕೈಯಲ್ಲಿ ಎತ್ ಬಿಸಾಕ್ತೀನಿ, ಅದು ಕೆತ್ತ ಕಲ್ತವಳೆ.
ಇಲ್ಲ ಗೈಸ್, ನಂಗೆ ಬರೀ ಹುಷಾರ್ ತಪ್ತಾ ಇದೀನಿ, ಶಕ್ತಿ ಇಲ್ಲ ಗೈಸ್, ಅದಕ್ಕೆ ಎತ್ತಕ್ಕಾಗ್ತಿಲ್ಲ.
ಶಕ್ತಿ ಇಲ್ವಂತೆ ಗೈಸ್. ಪ್ರೋಟೀನ್ ಪ್ರೋಟೀನ್ ತಗೊಂತಾಳೆ ಬೆಳಗ್ಗೆ ಹೊತ್ತೆಲ್ಲ ನೋಡ್ರಿ, ಶಕ್ತಿ ಇಲ್ಲ ಅಂತೇಳಿ. ಏನ್ ಶಕ್ತಿ ಇಲ್ವೋ. ಇಲ್ಲಿಂದ ಇಲ್ಲಿಂದ ಹೊರಟಿದೀವಿ ಗೈಸ್ ಹಳೆ ಮನೆಯಿಂದ.
ಒಳ್ಳೆ ಹಿಂದಕ್ಕೆ ಹಾಕ್ಬಿಟ್ಟಿದ್ಯಾ?
ನೋಡ್ರಿ ನಮ್ಮ ಅಮ್ಮ ಬಂತು ಕುತ್ಕೊಂಡು.
ಬಾರ ಮತ್ತೆ ಬಾ, ನಾ ಕುತ್ಕೊಂಡ, ನೀನ್ ಇಲ್ಲೇ ಕುತ್ಕೊ ಬಾ. ತಾಳೆ ಊದ್ಕೊತಾಳ ನೋಡು, ಊದ್ ಮಾರಿ ಏನಕ್ಕೂ ತಗಳೆ.
ಅಮ್ಮ ಮಗಳಿಬ್ರು ಇಬ್ರು ರೈಸ್ ಆಗ್ಬಿಟ್ಟಾರೆ ಗೈಸ್.
ನಡೆ ಅಲ್ಲೇ.
ಏ ನಡಿಯಲ್ಲ,
ಗೈಸ್ ಮನೆಗ್ ಬಂದು ನಮ್ಮ ಅಕ್ಕ ನೋಡ್ರಿ ಏನೋ ಮಾಡ್ತಾವಳೆ, ನೋಡ್ತಾವಳೆ, ಗುರಾಯಿಸ್ಕೊಂಡ್
ಮುಚ್ಕೊಂಡ್ ಮಾಡೋ ಕೆಲ್ಸ ಮಾಡು, ಹೋಗು ಅಲ್ಲಿ ಫಸ್ಟು. ಅದ್ರಲ್ಲಿ ಇರೋದು ಇಳ್ಸೋಗ್ ಫಸ್ಟು.
ಗುರಾಯಿಸ್ಕೊಂಡ್ ನೋಡ್ತಾವ. ಓ ಏನ್ ಸ್ಟೈಲ್ ಆಗಿ ಮಾತಾಡಿದೀಯ ಐಸು.
ಇಳ್ಸಿ ಅಮ್ಮ ಮಗ ಇಬ್ರೆ.
ಫುಲ್ಲು ಕೆಲ್ಸ ಗೈಸ್ ಇವಾಗ. ಇವಾಗ ನೋಡ್ರಿ ಈಗ ಕೆಲಸ ಕೊಡ್ತಾವ್ರಿ. ಇವೆಲ್ಲ ತಗೊಂಡೋಗ್ ಮೇಲ್ಕ್ ಹಾಕ್ಬೇಕು ಈಗ. ಅಲ್ಲಿಗೆ ತಗೊಂಡೋಗ್ಬೇಕು ಗೈಸ್, ಇವೆಲ್ಲ ತಗೊಂಡೋಗ್ಬೇಕು.
ನಾನೇ ಇಷ್ಟು ಪಾತ್ರೆ ಎತ್ಕೊಂಡ್ ಬರ್ತೀನಿ ಮೇಲ್ಕೆ.
ಇವಳು ನೋಡ್ರಿ ಗೈಸ್, ಅಲ್ಲಿ ಕೆಂಪಾಳಿ ಕೆಂಪಾಳಿ ಕೆಂಬ್ರಾಡಿ ಕೆಂತಾಳೆ ಗೈಸ್. ನಮ್ಮಮ್ಮ ನೋಡಿ ಸಾಕಾಗೋಗ್ಬಿಟ್ಟಾರ.
ಲೇ ಯಾಕೆ ಹಂಗ?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಿಡ್ಕೊಂಡೇ ಮಾಡ್ತೀಯಲ್ಲ, ನಿನ್ ಮಾಡಕ್ ಕೆಲ್ಸ ಇಲ್ವಾ?
ಫೋನ್ ಹಿಡ್ಕೊಂಡೇ ವಿಡಿಯೋ ಮಾಡೋದು, ಇನ್ನೇನು ಫೋನು ನನ್ನ ಕೆಲ್ಸನೇ ಅದು. ಅಂದ್ರೆ ಕೆಲ್ಸನೇ ಅದಮ್ಮ. ಏನ್ ಅನ್ಕೊಂಡಿದ್ಯಮ್ಮ ನೀನು? ಹಾ ತೋರ್ಸಮ್ಮ ನಿನ್ ಮಕನ. ಅಕ್ಕ ಒಂದ್ ಸಾಂಗ್ ಆಡ್ತಾಳೆ ನೋಡ್ರಿ, ಕೇಳಿಸ್ತೀನಿ.
ಸಾಕು ಕನಸೇ ಮನೆಯ ತುಂಬ ಪ್ರೀತಿ ಸಾಕು, ಬೆಳ್ಳಿ ಚಿನ್ನ ಬೇಡ, ತಂದೆ ತಾಯಿ ಗುರುವಿನ ನೀನು ತಿಳಿಯುವಂತೆ ನನ್ನ ಹೃದಯ ತುಂಬಿಸು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಏನ್ ಗೊತ್ತಾ ಗೈಸ್, ನೆಕ್ಸ್ಟು ಸರಿಗಮಪಗೆ ನಮ್ಮ ಅಕ್ಕಂಗೆ ಆಡಿಷನ್ಸ್ ಕೊಡಿಸ್ತಾ ಇದ್ದೀನಿ ಗೈಸ್. ಇವಾಗ ರೆಡಿ ಆಗ್ಬೇಕು.
ನುಂಗ್ದೆ ಇವಾಗ.
ರೆಡಿ ಆದೆ ಗೈಸ್. ಇವಾಗ ನಮ್ಮ ಊಟ ಊಟ ಮಾಡ್ಬೇಕು. ಅನ್ನ ರಸ ಎಷ್ಟೊಂದು ದಿವಸ ಆದ್ಮೇಲೆ ತಿಂದ ಇದ್ದೀನಿ ಗೈಸ್. ಅನ್ನ ರಸ ತಿಂಗಳೇ ಆಗೋಯ್ತು ಅನ್ಕೊಳ್ಳಿ ಗೈಸ್. ಇವಾಗ ನಾವು ಎಲ್ಗೋಯ್ತಿದೀವಿ ಅಂದರೆ ಮೀಶೋ ಅಲ್ಲಿ ನನ್ನ ತಂಗಿಗೆ ಒಂದು ಬಟ್ಟೆ ಬುಕ್ ಮಾಡಿದ್ದೆ ಗೈಸ್. ಬಟ್ ಅದೇನು ಅಂದರೆ ಕ್ವಾಲಿಟಿನೂ ಚೆನ್ನಾಗಿಲ್ಲ, ಏನೂ ಚೆನ್ನಾಗಿಲ್ಲ ಗೈಸ್.
ಚೆನ್ನಾಗಿ ಬಂದಿಲ್ಲ.
ಅದಕ್ಕೆ ಅದನ್ನು ರಿಟರ್ನ್ ಮಾಡೋಕ್ಕೆ ಬಂದವರಂತೆ ಪಿಕಪ್ ಮಾಡ್ಕೊಳಕ್ಕೆ ಅದಕ್ಕೆ ಹೋಯ್ತಾ ಇದ್ದೀನಿ ಗೈಸ್, ರಿಟರ್ನ್ ಮಾಡುವ ಅಂತ. ನಮ್ಮ ಅಕ್ಕನ ಬೇರೆ ತಗೊಂಡಿದ್ದೀನಿ ಗೈಸ್.
ಗೈಸ್, ನಾನು ಅಲ್ವಾ ಸಿಂಪಲ್ ಆಗಿ.
ಹೊರಟಿದ್ದೀವಿ ಗೈಸ್. ಸೋಡಾ ಗೈಸ್, ಸೋಡಾ ಹೊರಟಿದ್ದೀವಿ ಗೈಸ್. ನಮ್ಮ ವಿನೋನ ಎತ್ತಾಕೊಂಡು ಹೋಯ್ತಾ ಇದೀವಿ ಗೈಸ್.
ಯಾಕೆ ಕಾರಲ್ಲಿ ಬರ್ಬಾರ್ದಾ?
ಫ್ರೆಂಡು ವಿನೋ ಅಂತ ಬಂದಾರೆ ಗೈಸ್. ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಅವನ್ನೇ ಕರ್ಕೊಂಬಂದಿದ್ದು, ಎತ್ತಾಕೊಂಬಂದಿದ್ದು,
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಕರ್ಕೊಂಬಂದಿಲ್ಲ. ಇವಾಗ ನಾನು ನಮ್ಮ ಅಕ್ಕ ಅಂತ ಅವಳಲ್ಲ ಅವಳು, ಆಮೇಲೆ ನಮ್ಮ ಅಕ್ಕನ ಫ್ರೆಂಡು, ನಮ್ಮ ಡಾರ್ಲಿಂಗ್, ನಮ್ಮ ಡಾರ್ಲಿಂಗ್ ಗೈಸ್, ನಮ್ಮ ಡಾರ್ಲಿಂಗ್ ತೋರಿಸ್ತೀನಿ ರೀ. ನಮ್ಮ ಡಾರ್ಲಿಂಗು ಎಲ್ಲ ನಮ್ಮ ದೊಡ್ಡಮ್ಮಂಗೆ ಊಟ ಊಟ ಕೊಟ್ಟು ಬರೋಣ ಅಂತ ಹೋಯ್ತಾ ಇದೀವಿ ಗೈಸ್. ನಮ್ಮ ಡಾರ್ಲಿಂಗ್ ತೋರಿಸ್ತೀನಿ ರೀ ಯಾರು ಅಂತ. ಹಾಂ, come on darling, come on come on darling ಯಾರು ಅಂತ ತೋರಿಸ್ತೀನಿ ರೀ ಗೈಸ್. ಏ ನಿಧಾನ ಡಾರ್ಲಿಂಗ್. ನೋಡಿ ಗೈಸ್, ಇವಳೇ ನಮ್ಮ ಡಾರ್ಲಿಂಗ್. ಮಟೆ ಮಟೆ ಆಯನು ಆಯನು ಇಲ್ಲಿ ಡಾರ್ಲಿಂಗ್ ಆಯನು ಹಿಂಗ ಹಿಂಗನ್ನು
ಹಾಯ್ ಹೇಳಮ್ಮ. ಹಾಯ್ ಹೇಳು. ಅಲ್ಲಿ ಹಾಯ್ ಅಂತ ಹೇಳು. ಹಾಯ್ ಅಂತ ಹೇಳು. ಹೇಳು, ವಿಡಿಯೋದಲ್ಲಿ ಹೈಲೈಟ್ ಆಗ್ತೀವಿ. ಹಾಯ್ ಅಂತ ಹೇಳು.
ಇಲ್ಲಿ ಮೊಟೆ
ಹೇಳು, ಹಾಯ್ ಅಂತ ಹೇಳಲ್ವಂತಳು.
ಏ ಮೊಟೆ ಇವಳೇ ಗೈಸ್ ನಮ್ಮ ಡಾರ್ಲಿಂಗ್.
ಮೋಡೆ ಹೋಯ್ತು ಮೆಹಂದಿ ಎಲ್ಲ.
ಹಿಂಗನ್ನು.
ಗೈಸ್, ನಮ್ಮ ದೊಡ್ಡಮ್ಮವ್ರ ಮನೆಗೆ ಬಂದು, ಬಟ್ ಏನು ಗೊತ್ತಾ, ಇವ್ರದ್ದು ಫುಲ್ ಸಿಸ್ಟಮೆಟಿಕ್ ಗೈಸ್. ನೋಡ್ರಿ ಇಲ್ಲಿ ಕ್ಯಾಮ್ರಾ ಇವ್ರದ್ದೆಲ್ಲ ಫುಲ್ ಕ್ಯಾಮ್ರಾ ಇವ್ರದ್ದು. ಸಾವ್ಕಾರ್ ಮಂದಿ ಬರ್ತಾರೆ ನೋಡ್ರಿ ಇವ್ರು.
ಸಾವ್ಕಾರ ಯಾರು, ಬಡವ್ರು ಯಾರು, ಎಲ್ಲ ಮನುಷ್ಯರೇ ತಾನೇ.
ಸಾವ್ಕಾರ್ ಮಂದಿ ಗೈಸ್ ಇವ್ರು.
ತಿನ್ನೋದು ಅನ್ನನೇ, ಬಡವ್ರು
ಏನ್ ಗೊತ್ತಾ ಗೈಸ್, ಸಾವ್ ಸಾವಿರ ಖಾಲಿರೋರು ಇವರು, ಸಾವಿರ ಖಾಲಿರೋರು ಇವರು, ಸಾವಿರ ಖಾಲಿರೋರು ಇವರು.
ಸ್ಪೆಷಲ್ ಆಗಿ ಏನೋ ಬಿಂದು ಬಂದಿದ್ದಾಳೆ ಬಿಂದು.
ನೋಡ್ರಿ, ಅತ್ತೆ ಸೊಸೆ ಇಬ್ರು ಹೆಂಗೋರೆ. ಹಾ, ನಮ್ಮ ಬಾಸ್ ಯಾವಾಗ್ಲೂ ಇದ್ದೇ ಇರ್ತಾರೆ. ನಾವು ದೊಡ್ಡ ಮನೆ ಫ್ಯಾನ್ಸ್ ಅಲ್ವಾ?
ಊರೇ ಹೆತ್ತ ಮಗ ನಿಂದು ಎಂಥ ತ್ಯಾಗ, ನೀನು ನಮ್ಮ ಪಾಲಿಗೆ ಎಂದು ದೇವ್ರಯ್ಯ.
ಆಯ್ತು, ಫೋಟೋ ನೋಡ್ರಿ ಗೈಸ್, ಇವರಿಬ್ರು ಫೋಟೋ, ಅತ್ತೆ ಸೊಸೆ. ಡಾರ್ಲಿಂಗೋಸ್ಕರ ಒಂದು ಹಾಡು ಹಾಡ್ತೀನಿ. ಕಂಗ್ರ್ಯಾಚುಲೇಷನ್ ನಾನು ಈ ರಾಜ ನೀನೇ ಕ್ವೀನು.
ಮುದ್ದಾದ ಲೇಡಿ ಡಾನು, ಇಡೀ ಏರಿಯಾ ಬ್ಯೂಟಿ ನೀನು. ದೇವರೇ.
ಗೈಸ್, ಎಲ್ಲ ಮುಗಿಸ್ಕೊಂಡು ನಾನು ನಮ್ಮ ಡಾರ್ಲಿಂಗು ಮನೆಗೆ ಬಂದ ಗೈಸ್.